ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ಸೂತ್ರದ ಬಗ್ಗೆ ನಾನು ನಿಮಗೆ ಮಾಹಿತಿ ನೀಡ್ತೀನಿ ಮಿತ್ರೆ. ಕೇವಲ ರಾಶಿಗಳಷ್ಟೇ ಅಲ್ಲ, ಈ ಬ್ರಹ್ಮಾಂಡದಲ್ಲಿ ಪ್ರತಿಯೊಂದು ವಸ್ತುವೂ ಕೂಡ ಅದು ಪಂಚಮಹಾಭೂತಗಳಿಂದನೇ ನಿರ್ಮಾಣ ಆಗಿರುತ್ತೆ. ಅದರ ಹೊರಗಡೆ ಒಂದೇ ಒಂದು ಒಂದು ಹುಲ್ಕಡ್ಡಿನೂ ಕೂಡ ನಿರ್ಮಾಣ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಮಿತ್ರೆ. ಸೊ ಅದರ ಒಳಗಡೆ ಅಂತರ್ಗತವಾಗಿ ಬರುವಂಥದ್ದು ಪೃಥ್ವಿ ತತ್ವ, ಗಾಳಿ ತತ್ವ, ಬೆಂಕಿ ತತ್ವ ಮತ್ತು ನೀರಿನ ತತ್ವ. ರಾಶಿಯೂ ಕೂಡ ಕೆಲವೊಂದು ತತ್ವಗಳ ಆಧಾರದ ಅಂತರ್ಗತವಾಗಿ ವಿಂಗಡಣೆಯಾಗಿದೆ. ಉದಾಹರಣೆಗಳನ್ನು ನಾನು ನಿಮ್ಗೆ ನೀಡ್ತೀನಿ. ಮೊದಲನೇ ಮಾತು, ರಾಶಿ ಅಂದರೆ ಏನು ತಿಳ್ಕೊಳ್ಳಿ. ನೀವು ಜನ್ಮ ಹುಟ್ಟಿದಾಗ, ಹುಟ್ಟಿದ ಸಮಯ, ಹುಟ್ಟಿದ ದಿನಾಂಕದಂದು ಆಕಾಶದಲ್ಲಿ ಚಂದ್ರಮ ಯಾವ ಸ್ಟಾರಿನ ಕಾನ್ಸ್ಟಿಲೇಷನ್ ಅಲ್ಲಿದ್ದ ಅದು ನಿಮ್ಮದು ರಾಶಿ ಆಗುತ್ತೆ. ಓಕೆ, ನಿಮ್ಮ ಚಂದ್ರಮ ನೀವು ಹುಟ್ಟಿದಾಗ ವೃಷಭ, ಕನ್ಯಾ ಮತ್ತು ಮಕರ ರಾಶಿಯಲ್ಲಿದ್ದರೆ ಇದು ಭೂತತ್ವದ ರಾಶಿ ಆಗುತ್ತೆ. ಅಕಸ್ಮಾತ್ ನೀವು ಹುಟ್ಟಿದಾಗ ನಿಮ್ಮ ಚಂದ್ರಮ ಮಿಥುನ, ತುಲಾ ಮತ್ತು ಕುಂಭ ರಾಶಿಯಲ್ಲಿತ್ತು ಅಂದ್ರೆ ಗಾಳಿ ತತ್ವದಲ್ಲಿ ಬರ್ತದೆ. ಅಕಸ್ಮಾತ್ ನೀವು ಹುಟ್ಟಿದಾಗ ಚಂದ್ರಮ ಮೇಷ, ಸಿಂಹ ಮತ್ತು ಧನು ರಾಶಿಯಲ್ಲಿದ್ದರೆ ಇದು ಬೆಂಕಿ ತತ್ವದಲ್ಲಿ ಬರುತ್ತೆ. ಅಕಸ್ಮಾತ್ ನೀವು ಹುಟ್ಟಿದಾಗ ಚಂದ್ರಮ ಹುಟ್ಟಿದ ಕ್ಷಣದಲ್ಲಿ ಕರ್ಕ, ವೃಶ್ಚಿಕ ಮತ್ತು ಮೀನ ರಾಶಿಯಲ್ಲಿತ್ತು ಅಂದರೆ ಇದು ನೀರಿನ ತತ್ವದಲ್ಲಿ ಬರುತ್ತೆ. ಈ ಇಷ್ಟೂ ತತ್ವಗಳಲ್ಲಿ ಚಂದ್ರಮ ಪೃಥ್ವಿ ತತ್ವದಲ್ಲಿ ಬಹಳಷ್ಟು ಸ್ಟ್ರಾಂಗ್ ಆಗ್ತಾನೆ. ಅವ್ರದ್ದು ಮೈಂಡ್ ಬಹಳ ಸ್ಟೇಬಲ್ ಮತ್ತು ಫರ್ಮ್ ಇರ್ತದೆ. ಗಾಳಿ ತತ್ವದಲ್ಲಿ ಹುಟ್ಟಿದವ್ರಿಗೂ ಕೂಡ ಗಾಳಿ ಹಾಗೆ ಮನಸ್ಸು ಒಮ್ಮೆ ಆ ಕಡೆ ಒಮ್ಮೆ ಈ ಕಡೆ ಸ್ವಲ್ಪ ಓಲಾಟ ಆಗುವಂಥ ಚಾನ್ಸಸ್ ಇರುತ್ತೆ. ಬೆಂಕಿ ತತ್ವದಲ್ಲಿ ಬರುವಂತಹ ಮನಸ್ಸು ಅಥವಾ ಮೈಂಡು, ಮೈಂಡ್ ಅಂದರೆ ಚಂದ್ರಮ ಬಂದಾಗ ವ್ಯಕ್ತಿಯಲ್ಲಿ ಆತುರದ ನಿರ್ಧಾರಗಳು ಮತ್ತು ಸಿಟ್ಟು ಜಾಸ್ತಿ ಇರುವಂಥ ಚಾನ್ಸಸ್ಸು, ಮುಂಗೋಪ ಇರುವಂಥ ಚಾನ್ಸಸ್ ದಟ್ಟವಾಗುತ್ತೆ. ಕೊನೆಯದಾಗಿ ಬರೋದು ನೀರಿನ ತತ್ವದಲ್ಲಿ ಚಂದ್ರಮ. ನೀರಿನ ತತ್ವಗಳಲ್ಲಿ ಚಂದ್ರಮ ಬಂದರೆ ವ್ಯಕ್ತಿ ಬಹಳ ಓವರ್ ಥಿಂಕಿಂಗು, ಡೀಪ್ ಥಿಂಕಿಂಗು, ಒಂದು ಮನೋರೋಗಕ್ಕೆ ತುತ್ತಾಗುವಂಥ ಚಾನ್ಸಸ್ಸು. ಮತ್ತು ಇದೆಲ್ಲ ಅಲ್ಲದೇನೆ ಅಕಸ್ಮಾತ್ ಚಂದ್ರಮ ಏನಾದರೂ ಕೇತು ಜೊತೆ, ರಾಹು ಜೊತೆ ಏರಿ ಸೈನ್ ಅಂದರೆ ಗಾಳಿ ತತ್ವ ಮತ್ತು ನೀರಿನ ತತ್ವದಲ್ಲಿ ಬಂದು ಕೂತ್ಕೊಂಡ್ರೆ ಮ್ಯಾಕ್ಸಿಮಮ್ ಟೈಮಲ್ಲಿ ವ್ಯಕ್ತಿ ಮನೋರೋಗಕ್ಕೆ ತುತ್ತಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಚಂದ್ರಮ ಯಾವಾಗ ಶನಿ ಜೊತೆ, ಕೇತು ಜೊತೆ ಮತ್ತು ರಾಹು ಜೊತೆ ಕೂತ್ಕೊಂಡು ನೀರಿನ ತತ್ವ ಅಂದರೆ ಕರ್ಕ ರಾಶಿ, ವೃಶ್ಚಿಕ ರಾಶಿ ಅಥವಾ ಮೀನ ರಾಶಿಯಲ್ಲಿ ಬಂದು ಕೂತ್ಕೊಂಡ್ರೆ ಮೈಂಡ್ ಸಂಪೂರ್ಣವಾಗಿ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ದಟ್ಟವಾಗುತ್ತೆ. ವಿಶೇಷವಾಗಿ ಆರು, ಎಂಟು, ಹನ್ನೆರಡನೇ ಮನೇಲಿ ಬಂದು ಕೂತ್ರೆ ಕೆಲವು ಸರಿ ಮನೋರೋಗ ಮತ್ತು ಸನ್ಯಾಸದ ಬಗ್ಗೆ, ವೈರಾಗ್ಯದ ಬಗ್ಗೆ ಆಲೋಚನೆಗಳು ಕೂಡ ಬರುವಂಥ ಚಾನ್ಸಸ್ ದಟ್ಟವಾಗುತ್ತೆ.